ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತದಲ್ಲಿ ನಡೆದರೆ ಜೀವನದಲ್ಲಿ ಯಶಸ್ಸು ಕಾಣುತ್ತೇವೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಪ್ರಯುಕ್ತ ನೆಲಮಂಗಲದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಕಾಂಗ್ರೆಸ್ ನಾಯಕರು ಮೆರವಣಿಗೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನು ಅರಿವು ಮೂಡಿಸಿಕೊಂಡು ತಾಲೂಕು ಕಚೇರಿ ಆವರಣದಲ್ಲಿ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಕಾರ್ಯಕ್ರಮವನ್ನು ಐಇಡಿ ಸ್ಕ್ರೀನ್ನಲ್ಲಿ ನೇರ ಪ್ರಸಾರವನ್ನು ವೀಕ್ಷಣೆ ಮಾಡಿದ ನಂತರ ಕಾರ್ಯಕ್ರಮವನ್ನು ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರು ಮತ್ತು ಗಣ್ಯ ವ್ಯಕ್ತಿಗಳು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಎಸ್ ಹನುಮಂತೇಗೌಡ, ವಕೀಲರು ಓಬಳಾಪುರ ಹಾಗೂ ಸದಸ್ಯರು ಬಗರ್ ಹುಕುಂ ಸಾಗುವಳಿ ಸಮಿತಿ ನೆಲಮಂಗಲ ತಾಲೂಕು ಇವರು ಯುವಕರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೆನಪು ಕಳೆದು ಹೋಗಿದೆ. ಮಹಾತ್ಮ ಗಾಂಧೀಜಿಯವರು ದೇಶಕ್ಕಾಗಿ ಸ್ವಾತಂತ್ರ್ಯ ಹೋರಾಟ ಮಾಡಿದ ಸಂದರ್ಭಗಳಲ್ಲಿ ಯುವ ಪೀಳಿಗೆಯನ್ನ ಮೆರೆಯುತ್ತಾ ಬರುತ್ತಿದ್ದರು. ಯುವ ಪೀಳಿಗೆ ಜೀವನದಲ್ಲಿ ಯಶಸ್ಸು ಕಾಣಬೇಕೆಂದರೆ ಯುವಕರು ಗಾಂಧೀಜಿಯ ತತ್ವಗಳನ್ನ ಸಿದ್ಧಾಂತಗಳನ್ನ ಪಾಲಿಸಿದರೆ ಯಶಸ್ಸು ಕಾಣುತ್ತಾರೆ ಎಂದು ತಿಳಿಸಿದರು.
ಜನರೆಡೆಗೆ ಅನ್ನೋದು ಯಾಕೆ ಗಾಂಧಿ ಇವತ್ತು ಪ್ರಸ್ತುತನ ಇವತ್ತಿನ ವರ್ಲ್ಡ್ಗೆ ಅನ್ನೋ ವಿಚಾರದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಗಾಂಧಿಯವರ ಪ್ರಸ್ತುತಿಯನ್ನು ಈ ಜನಗಳಿಗೆ ತಿಳಿಸ್ಬೇಕು. ಗಾಂಧಿಯವರ ಆದರ್ಶ ಮತ್ತು ಗಾಂಧಿಯವರು ನಡೆದು ಬಂದ ಹಾದಿ ಈ ಇವತ್ತಿನ ಯುವ ಪೀಳಿಗೆಗೆ ಎಷ್ಟು ಅವಶ್ಯಕತೆ ಇದೆ, ಅದನ್ನೆಲ್ಲ ಮರೆಯೋ ನಿಟ್ಟಲ್ಲಿ ಇವತ್ತೇನು ಇವತ್ತಿನ ಸರ್ಕಾರಗಳು, ಕೇಂದ್ರದಲ್ಲಿ ಆಳ್ತಾ ಇರೋ ಸರ್ಕಾರಗಳು ಅದನ್ನು ಮರೆಸಿ ಬೇರೆ ರೀತಿಯಲ್ಲಿ ಯುವಜನನ ದಾರಿ ತಪ್ಪಿಸ್ತಾರ ಕಾಲದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಗಾಂಧೀಜಿಯವ್ರನ್ನ ನೆನಪಿಸಿ ಗಾಂಧೀಜಿಯವರು ಶಾಲಾ ಮಕ್ಕಳಿಗಾಗ್ಬೋದು, ಜನಗಳಿಗಾಗ್ಬೋದು ಅರಿವನ್ನು ಮೂಡಿಸೋ ನಿಟ್ಟಿನಲ್ಲಿ ಕಾರ್ಯಕ್ರಮ ತೊಗೊಂಡಿದ್ದಾರೆ. ಅದರಲ್ಲಿ ನಾವು ಇವತ್ತು ಪಾಲ್ಗೊಂಡಿದ್ದೀವಿ. ಹಾಗಾಗಿ ಇವತ್ತೇನು ಗಾಂಧೀಜಿಯವರ ಅವಶ್ಯಕತೆ ಎಷ್ಟಿದೆ ಅನ್ನೋದಾದರೆ, ಇವತ್ತು ಗಾಂಧೀಜಿಯವರು ಅಹಿಂಸಾ ಮಾರ್ಗವನ್ನು ಅನುಸರಿಸಿ ಏನು ಸ್ವತಂತ್ರನ ಕೊಟ್ಟರು, ಸ್ವತಂತ್ರ ಕೊಟ್ಟು ಅವ್ರನ್ನ ಜೀವನ ಮಾಡೋಕ್ಕೂ ಬಿಡೋಕ್ಕಾಗಲಿಲ್ಲ, ಬಿಡಲಿಲ್ಲ, ಅವ್ರ ಜೀವ ತೆಗೆದ್ರು. ಯಾರು ಸ್ವತಂತ್ರ ಬಂದಿದ್ದರಿಂದ ಒಂದು ವರ್ಗಕ್ಕೆ ಏನು ಲಾಸ್ ಆಯಿತು, ಅವರು ಸ್ವತಂತ್ರ ಅವ್ರಿಗೆ ಇಷ್ಟ ಇರಲಿಲ್ಲ. ಅವರು ಬ್ರಿಟಿಷರ ಕೆಳಗಡೆ ರಾಜರ ಥರ ಬದುಕ್ತಾಯಿದ್ರು. ಕೆಲವು ಕೆಲವೇ ಕೆಲವು ಎರಡು ಪರ್ಸೆಂಟ್ ಜನ ಅವ್ರ ರಾಜರ ಅವ್ರ ರಾಜರ ಆಳ್ವಿಕೆ ಹೊರಟೋಯ್ತು, ಈ ಗಾಂಧಿಯಿಂದ ಹೊರಟೋಯ್ತು ಅಂತ ಹೇಳಿ ಗಾಂಧಿಯನ್ನು ಹತ್ಯೆ ಮಾಡಿಸ್ತಾರೆ. ಹತ್ಯೆ ಮಾಡಿದಾಗ ಇವತ್ತೂ ಕೂಡ ಆ ಜನಾಂಗ, ಆ ಆ ವರ್ಗ ಇವತ್ತು ಗೂಡ್ಸೆಯವ್ರನ್ನ ದೇವಸ್ಥಾನ ಕಟ್ಟೋವಂಥದ್ದು, ಗೂಡ್ಸೆಯವ್ರ ಜಯಂತಿ ಮಾಡೋ ಅಂಥದ್ದು, ಗೂಡ್ಸೆಯವ್ರನ್ನ ರಾಜ್ಯದ ದೇಶದಲ್ಲಿ ಅವರೇ ಸರಿ, ಗೂಡ್ಸೆಯವರು ಹೊಡೆದಿದ್ದೇ ಸರಿ ಗಾಂಧಿನ ಅನ್ನೋ ವಾದ ಮಾಡ್ತಾಯಿದ್ದಾರೆ. ಇದನ್ನು ಜನಗಳಿಗೆ ಇವತ್ತು ಯುವಜನತೆ ಆ ತಪ್ಪುದಾರಿಗೆ ಹೋಗಬಾರ್ದು. ಗಾಂಧಿಯವ್ರನ್ನ ಕೊಂದವನು ಅವನು ಕೊಲೆಗಡಕ, ಗಾಂಧಿಯವ್ರನ್ನ ಕೊಂದ ಕೊಲೆಗಡಕನ್ನು ಯಾರು ಬೆಂಬಲಿಸ್ತಾವ್ರೆ ಅವರೂ ಕೂಡ ಅದಕ್ಕೆ ಸಮಾನರು. ಗಾಂಧೀಜಿಯವರು ದೇಶಕ್ಕೆ ಕೊಡುಗೆ, ಅವರ ರಾಷ್ಟ್ರಪಿತ ಅಂತ ಅವ್ರಿಗೆ ಕೊಟ್ಟರು ಅಂತ ಹೆಸರು ಅಜ ಅಜರಾಮರವಾಗಿರಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮ ನೆಲಮಂಗಲ ತಾಲೂಕಲ್ಲೂ ಇವತ್ತು ಜನಸಾಮಾನ್ಯರಿಗೆ ಇಂಥದ್ದೊಂದು ಕಾರ್ಯಕ್ರಮ ಮಾಡಿದ್ದು ತುಂಬ ಖುಷಿ ಕೊಟ್ಟಿದೆ. ನಾವು ನಮ್ಮ ಟಿ ಬಿ ಸ್ಟಾಪಿಂದ ತಾಲೂಕು ಆಫೀಸ್ನವರೆಗೂ ಒಂದು ನಡಿಗೆ ಬಂದು ಜನಗಳಿಗೆ ಅದ್ರ ಬಗ್ಗೆ ಅರಿವು ಮೂಡಿಸಿದ್ದೀವಿ. ಇವತ್ತು ಕೂಡ ನಾನು ಯುವಜನತೆ ಕೇಳೋದಿಷ್ಟೇ, ಇವತ್ತು ಗಾಂಧೀಜಿಯವರು ಏನು ನಮ್ಮ ದೇಶಕ್ಕೆ ಹಾಕ್ಕೊಟ್ರು ಅಂತ ಬುನಾದಿ ಮೇಲೆ ನಲವತ್ತೇಳರಲ್ಲಿ ಸ್ವತಂತ್ರ ತಗೊಂಡು ಇವತ್ತು ಇಪ್ಪತ್ತ ನಾಲ್ಕು ವರ್ಷಕ್ಕೆ, ಅಂದರೆ ನಿಯರ್ ಬೈ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷಕ್ಕೆ ದೇಶ ಇವತ್ತು ಅಭಿವೃದ್ಧಿ ಕಂಡು ಅಭಿವೃದ್ಧಿ ಪಥದತ್ತ ಸಾಗಿದೆ. ಇದನ್ನು ಪ್ರಪಂಚ ನೋಡ್ತಾ ಇದೆ ಇವತ್ತು ಬ ದೇಶನ. ಈ ಹಿಂದೆ ಅಂತ ಅವ್ರು ಹಾಕ್ಕೊಟ್ಟಿದ್ದ ಮಾರ್ಗದಲ್ಲೇ ನಡೆದಿದ್ದೀವಿ. ಹಾಗಾಗಿ ಇವತ್ತು ಶಾಂತಿ ಮಾರ್ಗ, ಅಹಿಂಸೆ ಮಾರ್ಗನೇ ಇವತ್ತು ಮನುಕುಲಕ್ಕೆ ಒಂದು ದಾರಿ. ಅದು ಬಿಟ್ಟು ಮಾಡಿದ್ರೆ ಇವತ್ತೇನು ಪ್ರಪಂಚದಲ್ಲಿ ಕೆಲವು ಕಡೆ ಆಗ್ತಾ ಇರೋ ಅನಾಹುತಗಳು ಅವುಗಳನ್ನು ನೋಡಿದಾಗ ಈ ಡಿಕ್ಟೇಟರ್ಶಿಪ್ಪು ಈ ಥರದಿಂದ ದೇಶ ಮತ್ತು ಮನುಕುಲಕ್ಕೆ ಹಾನಿ ಆಗುತ್ತೆ, ಅಹಿಂಸೆ ಮತ್ತು ಶಾಂತಿಯಿಂದ ಒಳ್ಳೆಯದಾಗತ್ತೆ ಅಂತ ಏನು ಗಾಂಧಿಯವರು ಹಾಕ್ಕೊಟ್ಟಿದ್ದಾರೆ ಮಾರ್ಗ, ಆ ಮಾರ್ಗದಲ್ಲಿ ನಡಿಬೇಕು. ನಾವು ನಡೆದರೆ ಮಾತ್ರ ನಮ್ಮ ದೇಶಕ್ಕೆ ಭವಿಷ್ಯ ಅಂತ ಹೇಳುತ್ತೆ.
Mohammed Aleem, Chamundi news, Nelamangala.